ಮೆಡಿಕಲ್ ಕಾಲೇಜ್ ಅನುದಾನ ಕೊಡದ ಮುಖ್ಯಮಂತ್ರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಮುಖ್ಯಮಂತ್ರಿಗಳನ್ನು ಭೇಟಿಯಾಗಲು ಬಿಡದ ಪೊಲೀಸ್ ಸಿಬ್ಬಂದಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕು, ಬೇಕೇ ಬೇಕು. ಬಡ ಮಕ್ಕಳ ಮೆಡಿಕಲ್ ಕಾಲೇಜ್ ಅನುದಾನ ಕೊಡದ ಬಂಡ ಸರ್ಕಾರಕ್ಕೆ ಧಿಕ್ಕಾರ. ಮೆಡಿಕಲ್ ಕಾಲೇಜ್ 14-15ನೇ ಇಸ್ವಿ ಒಳಗ ಮೆಡಿಕಲ್ ಕಾಲೇಜ್ ಅನುದಾನ ಕೊಡ್ತೀನಿ ಅಂದಿದ್ದು ಶ್ರೀಮಾನ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಇವತ್ತು ನಮ್ಮ ಮತಕ್ಷೇತ್ರಕ್ಕೆ ಬಂದಾರ. ನಾವು ಅವ್ರನ್ನ ಭೇಟಿ ಆಗ್ತೀವಿ. ಭೇಟಿ ಆಗ್ಬೇಕು ಅಂತಂದ್ರೆ ನಮ್ಮನ್ನ ತಡೆಗಟ್ತಿದಾರ ಪೊಲೀಸ್ ಸಿಬ್ಬಂದಿಗಳು. ನಾನು ಇಲ್ಲಿ ಕೂತು ಹೋರಾಟ ಮಾಡಿ ಧಿಕ್ಕಾರ ಕೂಗಿದ್ರೆ ಪೊಲೀಸ್ ಸಿಬ್ಬಂದಿ ಅಂತಾರ, ನಾಟಕ ಮಾಡ್ಲಿಕ್ಕತ್ತಾಳ ಇವಳು, ಡ್ರಾಮಾ ಮಾಡ್ಲಿಕ್ಕತ್ತಾಳ ಇವ್ರು ಅಂತಾರಲ್ಲ. ಇವ್ರು ಕೊಟ್ಟಂತ ಐದು ಸೌಭಾಗ್ಯದೊಳಗಡೆ ಬಸ್ ಫ್ರೀ ಕೊಟ್ರು, 2000 ರೂಪಾಯಿ ಕೊಟ್ರು, ಕರೆಂಟ್ ವಿದ್ಯುತ್ ಕೊಟ್ರು ಅಂತಂದಾಗ ಮೆಡಿಕಲ್ ಕಾಲೇಜ್ ಅನುದಾನ ಏನಕ್ಕೆ ಕೊಡಕ್ಕಾಗ್ಲಿಲ್ಲ ಇವ್ರ ಕೈಲೆ? ಮೆಡಿಕಲ್ ಕಾಲೇಜ್ ಅನುದಾನಕ್ಕೆ ನಾವು ಎಷ್ಟು ವರ್ಷ ನಮ್ಮ ಮಕ್ಕಳು ಮೆಡಿಕಲ್ ಓದ್ಬೇಕು ಅಂತಂದ್ರೆ ಎಷ್ಟು ವರ್ಷ ಈ 2000 ದುಡ್ಡನ್ನ ನಾವು ಕೂಡಿಡ್ಬೇಕಂತ ನೀವು ಸರ್ ಜನಸಾಮಾನ್ಯರು ನನಗೆ ಹೇಳ್ಬೇಕಷ್ಟ. ನಾನಲ್ಲಿ ನೇರ ಅವ್ರ ಬೆಟ್ಟಾಗಿ ನನ್ನ ಅಳಲು ಹೇಳ್ಕೊಂತೀನಿ ಅಂತಂದ್ರ ಪೊಲೀಸ್ ಸಿಬ್ಬಂದಿ ಅವರು ಡ್ರಾಮಾ ಮಾಡಕತ್ತೀರಿ, ನೀವು ಒಳಗಡೆ ಬಿಡುದಿಲ್ಲ ಅಂತಿದಾರ. ನನಗೋಸ್ಕರ ಒಳಗಡೆ ಬಿಡ್ಲಿಕ್ಕೆ ನನಗೂ ಹಕ್ಕೈತಿ. ನಾ ಓಟ್ ಹಾಕಿನಿ, ಒಂದು ರಕ್ಷಣಾ ವೇದಿಕೆ ಒಬ್ಬ ಕಾರ್ಯಕರ್ತಳಾಗಿ ನನಗೆ ಅಧಿಕಾರ ಐತಿ, ನಾನು ಒಳಗಡೆ ಹೋಗ್ಬೇಕು. ಬಿಡದಿದ್ರೆ ನಾನು ಇಲ್ಲೇ ರೋಡಿಗೆ ನಾನು ಇಲ್ಲೇ ಘೋಷಣೆ ಮಾಡಕ್ ಹೋಗ್ತೀನಿ.